gudibande ಗೌರಿಬಿದನೂರು ರಸ್ತೆಯ ಏಡುಗರ ಅಕ್ಕಮ್ಮ ದೇವಾಲಯದ ಸಮೀಪದಲ್ಲಿ ನೀಡಲಾಗಿರುವ gudibande ತಾಲ್ಲೂಕು ಸವಿತಾ ಸಮಾಜದ samudayabhavana ನಿರ್ಮಾಣದ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಶಾಸಕರಾದ ಸುಬ್ಬಾರೆಡ್ಡಿ ಅವರು ನೆರವೇರಿಸಿದರು. ತಾಲ್ಲೂಕು ಸವಿತಾ ಸಮಾಜದವರ ಬಹುಕಾಲದ ಬೇಡಿಕೆಯಾದ samudayabhavana ನಿರ್ಮಾಣದ ಕನಸು ಇಂದು ನನಸಾಗುತ್ತಿರುವುದು ಸವಿತಾ ಸಮುದಾಯಕ್ಕೆ ಸಂತಸವನ್ನುಂಟು ಮಾಡಿದೆ. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಎಸ್.ಎನ್.ಸುಬ್ಬಾರೆಡ್ಡಿ ಅವರು, ಮಡಿವಾಳ savithasamaja ಸೇರಿದಂತೆ ಅತ್ಯಂತ ಹಿಂದುಳಿದ ಸಮಾಜಗಳ ಏಳಿಗೆಗೆ ಇಂದು ಸರ್ಕಾರ ಟೊಂಕ ಕಟ್ಟಿ ನಿಂತಿದೆ. ಸಮುದಾಯ ಭವನದ ನಿರ್ಮಾಣಕ್ಕೆ ಈಗ ನೀಡಿರುವ 10 ಗುಂಟೆ ಜಮೀನಿನ ಜೊತೆಗೆ ಮತ್ತೆ 10 ಗುಂಟೆ ಹೆಚ್ಚುವರಿಯಾಗಿ ನೀಡಲು ಪ್ರಯತ್ನಿಸಲಾಗುವುದು ಎಂದು ತಿಳಿಸಿದರು.
ಸುಮಾರು ದಿನಗಳಿಂದ ಬೇಡಿಕೆ ಇತ್ತು. ಹೋದ ವರ್ಷ ತಾನೇ ನಮ್ಮ ತಹಸೀಲ್ದಾರ್ ಸಿರ್ಪತುಲ್ಲಾಗೆಲ್ಲಿ ಒಂದು 10 ಗುಂಟೆ ಜಮೀನನ್ನು ರಿಸರ್ವ್ ಮಾಡಿಸಿದ್ವಿ ಮೇನ್ ರೋಡ್ ಅಲ್ಲಿ. ಮೊನ್ನೆ ಸರ್ಕಾರ ಸಿದ್ದರಾಮಯ್ಯನವರು ನಮಗೆಲ್ಲ ಒಂದು 5 ಕೋಟಿ ವಿಶೇಷವಂತ ಅನುದಾನ ಕೊಟ್ಟರು. ಅಂದ್ರೆ ನಿಮ್ಗೆ ಯಾವುದಕ್ಕೆ ಬೇಕೋ ಅದಕ್ಕೆ ಬಳಸ್ಕೊಳ್ಳಿ ಅಂತ. ಅಂತದ್ರಲ್ಲಿ ನಾನೊಂದು 25 ಲಕ್ಷ ರೂಪಾಯಿಗಳನ್ನು ಒಂದು ಯಾದವ ಸಂಘಕ್ಕೆ ಮತ್ತು ಮಡಿವಾಳರಿಗೆ 25 ಮತ್ತೆ ಸವಿತಾ ಸಮಾಜಕ್ಕೆ ಎಲ್ಲ ಹಿಂದುಳಿದ ವರ್ಗಗಳಿಗೆ 25 25 ಲಕ್ಷ ಒಂದೊಂದಕ್ಕೆ ಮೀಸಲಿಟ್ಟು, ಬಾಗೇಪಲ್ಲಿ, gudibande ಎರಡು. ನನಗೆ ಇಷ್ಟ ಪಾಪ ಈ ಸವಿತಾ ಸಮಾಜದವರು ಇದ್ದೀವಿ ಅಂತವ್ರಿಗೆ ನಮ್ಮಿಂದ ಏನಾದ್ರೂ, ನಮ್ಮ ಸರ್ಕಾರದಿಂದ ನನ್ನಿಂದ ಏನಾದ್ರೂ ಒಂದು ಸಹಾಯ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಈಗ ಈ ಒಂದು ಭವನವನ್ನು ಇಲ್ಲಿ ನಿರ್ಮಿಸ್ತಾ ಇರೋದು. ನಾನು ವಿಶೇಷವಾದ ಮನವಿ, ಒಳ್ಳೆ ಭವನ ನಿರ್ಮಾಣ ಮಾಡೋಣ. ಅದರಲ್ಲಿ ವಿಶೇಷವಾಗಿ ನೀವ್ಯಾರಾದ್ರೂ ಸಮುದಾಯದವ್ರು ಮುಂದಕ್ಕೆ ಬಂದ್ರೆ ನಿಮ್ಗೆ ಕಟ್ಕೊಳ್ಳಕ್ಕೆ ನಾನು ಆಸ್ಪದ ಕೊಡ್ತೀನಿ, ಇಲ್ಲ ಅಂದ್ರೆ ನಾವೇ ಕಟ್ಸ್ಕೊಡ್ತೀವಿ. ಎರಡಕ್ಕೂ ನಾವು ರೆಡಿ ಇದ್ದೀವಿ, ಕಟ್ಸ್ಕೊಡ್ತೀವಿ. ಈಗ ನೀವ್ಯಾರಾದ್ರೂ ಸ್ವಲ್ಪ ಆರ್ಥಿಕವಾಗಿ ಚೆನ್ನಾಗಿರೋರಿದ್ರೆ ಕುಂಟೆ ಇದ್ರೆ ಜಮೀನು ಕೊಡಿ ಪಾಪ, ಮುಂದಿನ ದಿನಗಳಲ್ಲಿ ಅದು ಅವಕಾಶ ಇರುತ್ತೆ. ಸುರೇಶ ನೋಡು, ಇಲ್ಲಿ ಇನ್ನೊಂದು 10 ಕುಂಟೆ ಇದ್ರೆ ಕೊಡಿ ಪಾಪ. ಯಾಕಂದ್ರೆ 10 ಕುಂಟೆಯಲ್ಲಿ ಸುಮ್ಮನೆ ಏನೋ ಒಂದು ಭವನ ಕಟ್ಬೇಕು ಅಂತಲ್ಲ, ಆ ಸುತ್ತು ಒಂದು ಈ ಉದ್ದ ಒಂದು ಪಾಪ ಕಸು ಬೀಳುತ್ತೆ, ಅದಕ್ಕೆ ಟ್ರೈನಿಂಗ್ ಕೊಡಕ್ಕೆಲ್ಲ ಅನುಕೂಲ ಆಗುತ್ತೆ ಅಲ್ಲಿ. ಅದೊಂದು ವಿಚಾರ ತಂದು ಅದಕ್ಕೆ.
ಇದೇ ಸಮಯದಲ್ಲಿ ಶಾಸಕರು ಸೇರಿದಂತೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಗಣ್ಯರನ್ನು ಸವಿತಾ ಸಮಾಜದ ಮುಖಂಡರು ಆತ್ಮೀಯವಾಗಿ ಸನ್ಮಾನಿಸಿದರು.
ನಮ್ಮ ವೃತ್ತಿ ನಿರೀಕ್ಷಕರಾದಂಥ
ಹಂಗೆ ನಿಂತ್ಕೊಳ್ಳಿ.
ಈ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸಿಬ್ಗತುಲ್ಲಾ, ಪೊಲೀಸ್ ವೃತ್ತ ನಿರೀಕ್ಷಕ ನಯಾಜ್ ಬೇಗ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಕಾಸ್, ಸದಸ್ಯರಾದ ಇಸ್ಮಾಯಿಲ್ ಅಜಾದ್, ರಾಜೇಶ್, ಕೆಎಂಎಫ್ ಅಧ್ಯಕ್ಷ ಆದಿನಾರಾಯಣ ರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಿರೆಡ್ಡಿ, ಕಾಂಗ್ರೆಸ್ ಮುಖಂಡ ಹಾಗೂ ಕೆಡಿಪಿ ಸದಸ್ಯ HP Lakshminarayana, ಮುಖಂಡರಾದ ಬಾಲೇನಹಳ್ಳಿ ರಮೇಶ್, ರಘುನಾಥ್ ರೆಡ್ಡಿ, ಅಂಬರೀಶ್, ಸವಿತಾ ಸಮಾಜದ ಅಧ್ಯಕ್ಷ ಗಂಗಾಧರಪ್ಪ, ಉಪಾಧ್ಯಕ್ಷ ಎಲ್ಲೋಡು ಅಶ್ವತ್ಥಪ್ಪ, ಮುಖಂಡರಾದ ಶ್ರೀನಿವಾಸ್, ಶ್ಯಾಮ್ ಸುಂದರ್, ರಾಮಾಂಜಿ ಸೇರಿದಂತೆ ಅನೇಕರು ಹಾಜರಿದ್ದರು.